ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜ್ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶಾಸಕರಾಗಿ ನನಗೆ ಆಹ್ವಾನ ನೀಡಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಣ ಪದವಿ ಕಾಲೇಜಿನ ಎಲ್ಲ ಕಾಲೇಜಿಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸುತ್ತಾ, ಇವತ್ತಿನ ದಿವಸ ಇಂಥ ಸಂದರ್ಭದಲ್ಲಿ ಈ ತರ ನೋವಿನ ಮಾತು ಹೇಳ್ತೀನಿ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ನಿಮ್ಮ ವ್ಯಕ್ತಿತ್ವವನ್ನು ನೋಡ್ತಿದ್ರೆ ನನಗೆ ನಾಚಿಕೆ ಆಗ್ತಾ ಇದೆ. What is meaning of common sense? ಏನು ಕಾಮನ್ ಸೆನ್ಸ್ ಅಂದ್ರೆ ಏನು? ಅರ್ಥ ಆಗ್ಲಿಲ್ಲ. ಎಲ್ಲಾ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾಗಿದ್ದೀನಿ ನಾನು. ಬಹುಶಃ ನನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಕಾಣಿಸ್ತದೆ. ಬಹುಶಃ ಇತ್ತೀಚೆಗೆ ಎಲ್ಲಾ ಕಾಲೇಜಿಗೆ ಬಂದು ನಾನು ನಿಮ್ಮ ಹತ್ರ ಮಾತಾಡ್ಬೇಕಾಗಿ ಇಷ್ಟೆಲ್ಲ ನಾವೆಲ್ಲ ಅತಿಥಿ ಗಣ್ಯರು ಕೂತ್ಕೊಂಡು ಮಾತಾಡ್ತಾ ಇದೀವಿ, ಅವನಾವ ನಾವು ವಾಲಿಬಾಲ್ ಆಡ್ತಾನಲ್ಲ. ಇದೇನಾಗುತ್ತೆ ಅಂದ್ರೆ ಇಡೀ MULBAGAL ತಾಲೂಕಿನ ಮಾನ ಮರ್ಯಾದೆಲ್ಲ ಕಳೀತಾ ಇದ್ರ ನೀವು. ನಿಮ್ ಮನೆದಲ್ಲ, ನಿಮ್ ಕಾಲೇಜ್ದಲ್ಲ, ಇಡೀ MULBAGAL ತಾಲೂಕಿನ ಮಾನ ಮರ್ಯಾದೆಲ್ಲ ಕಳೀತಾ ಇದ್ರ ನೀವು. ಅದೇನೋ ವರ್ಲ್ಡ್ ಹಾಕೋದು ಅಲ್ಲಿ ವರ್ಲ್ಡ್ ಹಾಕಿ ಇಲ್ಲ ಹೇಳಿ ಮ್ಯಾಚ್ ಅಲ್ಲಿ ನಿಮ್ ಕಾಲೇಜ್ ಮಾನ ಮರ್ಯಾದೆ ಕಾಪಾಡಿ.
ಇವತ್ತು ನಿಮ್ಗೊಂದು ಹೇಳ್ತೀನಿ ಕೇಳಿ.
ನಾನು ನಿಮ್ಮ ಪ್ರಾಂಶುಪಾಲರು, ನಿಮ್ಮ ಲೈಬ್ರರಿಯನ್ನು, ನಿಮ್ಮ ಪಿ ಟಿ ಅಧ್ಯಕ್ಷರು, ನಾವ್ ನಮ್ಮ ಮೂರು ನಾಲ್ಕು ಜನ ಒಂದೇ classmate, degree classmate. We are in both one classmate. ನಾವು ಡಿಗ್ರಿದಲ್ಲಿ ನಾವು ನಾಲ್ಕು ಜನ ಒಂದೇ ಕ್ಲಾಸ್ಮೇಟ್, ಒಂದೇ ಬೆಂಚ್ ಮೇಟ್ಸ್. ಲೈಫಲ್ಲಿ ಅನ್ಕೊಂಡೆ ನಾವೆಲ್ಲ MULBAGAL ಒಂದ್ ಸೇರ್ತೀವಂತ. ಡೆಸ್ಟಿನಿ ನಮ್ಮ ಹಣೆ ಬರ ಇಲ್ಲಿ ಸೇರ್ಸಿದೆ. ನಿಮ್ಮಲ್ಲಿ ಗೊತ್ತಿಲ್ಲ ನಿಮ್ಮ ಹಣೆ ಬರ ಯಾರ ಏನಾಗ್ತೀರಂತ. ಬಟ್ ಒಂದು ಹೇಳ್ತೀನಿ ಕೇಳಿ, ವ್ಯಕ್ತಿನ ಕಾಪಾಡ್ಬೇಕಾದ್ರೆ ನಿಮ್ ವ್ಯಕ್ತಿತ್ವ ಮುಖ್ಯ. ವ್ಯಕ್ತಿನ ಕಾಪಾಡ್ಬೇಕಾದ್ರೆ ವ್ಯಕ್ತಿತ್ವ ಮುಖ್ಯ. ಮೊನ್ನೆ ನನಗೆ ಎಷ್ಟು ನೋವಾಯ್ತು ಅಂದ್ರೆ, ಅಂತ ಇಂಡಿಪೆಂಡೆನ್ಸ್ ಮಾಡ್ತಾ ಇದೀನಿ, ಹಿಂದ್ಗಡೆ ಪದವಿ ಪೂರ್ವ ಕಾಲೇಜ್ ಮಕ್ಕಳು ಗಲಾಟೆ ಮಾಡ್ತಿದ್ರು, ರೋಡ್ ಶೋ ಮಾಡ್ಕೊಂತಿದ್ರಿ. ಇದಾನ ವ್ಯಕ್ತಿತ್ವ. ಅದಕ್ಕೆ ನಾನು ಡೇಟ್ ಕೊಟ್ಟಿಲ್ಲ ನಿಮ್ಗೆ ಇನಾಗ್ರೇಷನ್ಗೆ. ಇಲ್ಲಿವರೆಗೂ ಒಂದ್ ಲೆಕ್ಕ, ಇನ್ನು ಇನ್ನು ಮುಂದೆ ಇನ್ನೊಂದ್ ಲೆಕ್ಕ ಆಗುತ್ತೆ. ನಾನು ಇಲ್ಲಿ ತನಕ ನಿಮ್ ಕಾಲೇಜಿಗೆ ಬಂದಿಲ್ಲ. ಇಡೀ MULBAGAL ತಾಲೂಕಿನ ಮಾನ ಮರ್ಯಾದೆ ಕಳೀತಾ ಇದ್ದೀರಿ ನೀವೆಲ್ಲ ಸೇರ್ಕೊಂಡು. ನೀವೆಲ್ಲ ಮೊಳಕೆಗಳು, ನೀವು ನಮ್ಮ ನಮ್ಮನ್ನ ನೆರಳ್ಕೊಡೋರು, ಫ್ಯೂಚರ್ ನಾಯಕರು ನೀವೆಲ್ಲ. ಅದನ್ನ ಮರ್ತಿದ್ದೀರಿ ನೀವು. ಇಲ್ಲಿ ಗೊತ್ತಿಲ್ಲ ಯಾರು ಡಿ ಸಿ ಆಗ್ತೀರೋ, ಯಾರು ಎಸ್ ಪಿ ಆಗ್ತಿರೋ, ಯಾರು ಎಂ ಎಲ್ ಎ ಆಗ್ತೀರಿ ಅಂತ. This a turning point. ಇದನ್ನ ಮರೆತು ಅಲ್ಲಿ ಐಸ್ ಕ್ರೀಮು, ಅಲ್ಲಿ ವಾಲಿಬಾಲು, ಅಲ್ಲಿ ರೌಡಿ, ಇಲ್ಲಿ ಏನ್ ನಾವೇನ್ ನಾವೇನ್ ಇದಕ್ ಬಂದಿದೀವ? ಗೊತ್ತಾಗ್ತಾ ಇಲ್ವಾ?
ಇದನ್ನ ಸಾಮಾನ್ಯ ಪರಿಜ್ಞಾನ ಅಂತ ಕರೀತಾರೆ, ಕಾಮನ್ ಸೆನ್ಸ್ ಅಂತ ಕರೀತಾರೆ. ಯಾವ ವ್ಯಕ್ತಿ ಹುಟ್ಟು ತಾಯಿನ, ಹುಟ್ಟೂರ್ನ, ಹುಟ್ಟು ಕಾಲೇಜಿನ ಮಾನ ಮರ್ಯಾದೆ ತೆಗಿತೀರಿ, ನೀವೆಲ್ಲೋದ್ರೂ ನಾವು ಅಷ್ಟೇ ಆಗ್ತೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು, this is your turning point. ಇದನ್ನ ಅರ್ಥ ಮಾಡ್ಕೊಂಡು ಮುಂದಿನ ದಿವಸ ನಿಮ್ಮ ನಿಮ್ಮ ವ್ಯಕ್ತಿತ್ವನ ಕಾಪಾಡ್ಕೊಂತೀರ ಅನ್ನೋ ನನಗೆ ಭರವಸೆ ಇದೆ. ನಾನು ಈಗ ತೀರ್ಮಾನ ಮಾಡಿದೆ, ಎಲ್ಲಾ ಕಾಲೇಜಿಗೂ ಈ ಪ್ರತಿ ತಿಂಗಳು ನಾನು ಬರ್ತೀನಿ, ಎಲ್ಲಾ ಕಾಲೇಜ್ಗೂ ಬರ್ತೀನಿ ಪ್ರತಿ ತಿಂಗಳಿನ ಮೇಲೆ. ಅದೇ ಅಧ್ಯಕ್ಷನಾಗಿ, ಶಾಸಕರಲ್ಲ, ನಿಮ್ಮ ಕಾಲೇಜ್ ಅಧ್ಯಕ್ಷನಾಗಿ ಎಲ್ಲಾ ಕಾಲೇಜ್ಗೂ ಬರ್ತೀನಿ. ನಾನು ಯಾವ್ಯಾವ ಕಾಲೇಜ್ಗೆ ಹೋಗಿ ಎಲ್ಲಾ ಕಾಲೇಜ್ ರಿಸಲ್ಟ್ ಕೊಟ್ಟಿದ್ದೀರಿ, ಎಲ್ಲಾ college ninety eight percent result ತಂದಿದೀವಿ. ಕೆಲವು ಕಾಲೇಜ್ ಬರಕ್ ಆಗಿಲ್ಲ, ನನಗೆ ಟೈಮ್ ಇಲ್ಲ. ಖಂಡಿತವಾಗ್ಲೂ ಅನಿಸ್ತು ನನಗೆ ಇನ್ ಮುಂದೆ ಹೋಗ್ಬೇಕನ್ನಿಸ್ತು. ಈ ತೀಟೆಗಳು ಈ ತೀವ್ರಗಳು ಎಲ್ಲ ಬೇಕಾದ್ರೆ ನಾನು ಹೋಗ್ಬೇಕನ್ನಿಸ್ತು. ಸೊ ದಯವಿಟ್ಟು ಎಲ್ರಿಗೂ ಗೊತ್ತಿರ್ತದೆ, ಸೋಲು ಗೆಲುವು. ಒಂದು ಮ್ಯಾಚ್ ಹೋದ್ಮೇಲೆ ಗೆಲ್ಬೇಕು, ಸೋಲ್ಬೇಕು. ಗೆದ್ದಿರೋ ಮುಂದಿನ ದಿವಸ ನೋಡ್ಬೇಕು ಮುಂದೆ ಏನ್ ಮಾಡ್ಬೇಕಂತ, ಸೋತಿರೋ ನೆಕ್ಸ್ಟ್ ಡೇ ಗೆಲ್ಬೇಕಂತ ನೋಡ್ಬೇಕು. ನಿಮಗೆ ಗೊತ್ತಿರ್ಲಿ, ಮೊನ್ನೆ ಕ್ರೀಡಾಪಟು ಪ್ಯಾರಿಸ್ ಅಲ್ಲಿ ವೇಟ್ ಲಿಫ್ಟರ್ ನೂರು ಕೆಜಿ ಜಾಸ್ತಿ ಆಗಿದ್ದಕ್ಕೆ, ನೂರು ಗ್ರಾಮ್ ಜಾಸ್ತಿ ಆಗಿದ್ದಕ್ಕೆ ವಾಪಸ್ ಬಂದ್ರು. ನಮ್ಮ ತೂಕದ ಬೆಲೆ, ನಮ್ಮ ವ್ಯಕ್ತಿತ್ವ ಬೆಲೆ ಅವತ್ತು ಅಲ್ಲ ಅರ್ಥ ಆಯ್ತು. ಬಹುಶಃ ನಾಳೆ ನೀನು ಒಂದು ಸಬಿ ಮೀಟರ್ ಸೋತಾಗ ಆ ಸೋಲಿನ ಬೆಲೆ ನಿಂಗೆ ಅರ್ಥ ಆಗುತ್ತೆ. ಟೂ ತೌಸಂಡ್ ಏಯ್ಟೀನ್ ನಾನು ಕೂಡ ಒಂದೂವರೆ ಸಾವಿರ ಓಟಿಂದ ಸೋತೆ, ಬಟ್ ಬಿಡ್ಲಿಲ್ಲ, ನಾನು ಇಲ್ಲೇ ಇದ್ದೆ, ನನ್ ಗೆಲ್ಲೇಬೇಕಂತ ಹಠ ತೊಟ್ಟೆ. ಎಲ್ಲಾ ಕ್ರೀಡಾಪಟುಗಳು ಇದನ್ನ ಅಳವಡಿಸ್ಕೊಂಡ್ರೆ, ಇವತ್ತು ಸೋಲೆ ನಾಳೆ ಗೆಲುವಿನ ಮೆಟ್ಲು ಅಂತ ಅಳವಡಿಸ್ಕೊಂಡ್ರೆ ಖಂಡಿತ ನಾವು ಗೆದ್ದೇ ಗೆಲ್ತೀವಿ. ಅದನ್ನ ಬಿಟ್ಟು ಸರ್ ನಾನೊಂದು ಮಾತು ಹೇಳ್ತೀನಿ ಸರ್, ನಾನೊಂದು ಮಾತು ಹೇಳ್ತೀನಿ ಸರ್, ಸಂಸ್ಕಾರದವಿಲ್ಲದ ವ್ಯಕ್ತಿ ಎಷ್ಟು ಕೋಟಿ ಇದ್ರೂ ಕೂಡ ಅವ್ನು ಸಮಾನ ಅಲ್ಲ ಸರ್. ನಮ್ಗೆ ಬೇಕಾಗಿದ್ದು ಮೈನ್ ಸಂಸ್ಕಾರ ಸರ್. ಸಂಸ್ಕಾರ ಇಲ್ಲದ ವ್ಯಕ್ತಿ ನೀನ್ ಎಷ್ಟು ಕೋಟಿ ಸಂಪಾದನೆ ಮಾಡೋದು ಕೂಡ ಅದು ವ್ಯಕ್ತಿತ್ವ ಅಲ್ಲ ಸರ್, ಸಂಸ್ಕೃತಿ ಅಲ್ಲ ಸರ್. ದಯವಿಟ್ಟು ಮುಂದಿನ ದಿವಸ ನಿಮ್ ಏನು ಪಿ ಟಿ ಟೀಚರ್ಸ್, ನಿಮ್ಮ ಏನ್ ನೀವು ನಿಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ನಿಮ್ ತಂಡ ಇದೆ, ಫಸ್ಟ್ ನೀವು ಬುದ್ಧಿ ಹೇಳಿ. ದಯವಿಟ್ಟು ಯಾವನ್ ಯಾವಾಗ ಅಟೆಂಡೆನ್ಸ್ ಇಲ್ಲ ಅವ್ನಿಗೆ ಹಾಲ್ ಟಿಕೆಟ್ ಕೊಡಕ್ ಹೋಗ್ಬೇಡಿ. ನೀವು ಅದೇ ತಪ್ಪು ಮಾಡ್ತಾರ. ನಿಮ್ ಕಾಲೇಜ್ ರಿಸಲ್ಟ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನೀವು ಅವನ್ ಯಾವನೋ ಅವ್ನ ಕಾಲೇಜ್ಗೆ ಬಂದಿಲ್ಲ ಅವನ್ ತಂದು ಕೂರಿಸ್ತಾ ಇದ್ದೀರಿ ನೀವು. ಇವನ್ನೆಲ್ಲ ಫಸ್ಟ್ ಒದ್ದು ಓಡಿಸಿ, ಅವ್ರಿಗೆ ಅರ್ಥ ಆಗ್ಲಿ ಸೋಲಿನ ಬೆಲೆ. ಅದನ್ ಬಿಟ್ಟು ಅಡ್ಜಸ್ಟ್ಮೆಂಟ್ ಯಾವಾಗ ಹೋಗ್ತೀವೋ ಖಂಡಿತವಾಗ್ಲೂ ಅದು ಅರ್ಥ ಆಗಲ್ಲ. ಎಲ್ಲ ನನ್ನ ಪದವಿ ಪೂರ್ವ ಕಾಲೇಜಿನ ಎಲ್ಲ ನನ್ನ ತರುಣ ತರುಣಿಯರು, ಇವತ್ತು ದೇಶ ಅರವತ್ತೆರಡು ಪರ್ಸೆಂಟ್ ನಿಮ್ ಕೈಲಿದೆ. ಸಿಕ್ಸ್ಟಿ ಟೂ ಪರ್ಸೆಂಟ್ ಯುವ ಜನಾಂಗ ಭಾರತ ದೇಶದಲ್ಲಿ ಇದ್ದೀವಿ ನಾವು. ಬಟ್ ಒಂದು ಚಿನ್ನದ ಪದಕ ತಗೊಳಕ್ಕೆ ಹೋಗ್ತೀವಿ ನಮ್ ಕೈಲಿ ಆಗಿಲ್ಲ. Because ಯಾಕೆ ಹೇಳಿ? ಇದೇ ಕಾರಣ. ನನ್ನ ಮೊನ್ನೆ ಬಂತ ಪ್ಯಾರಿಸ್ ಅಲ್ಲಿ ಎಲ್ಲಾದ್ರೂ ಒಂದು ಚಿನ್ನದ ಪದಕ ಬಂತ ನಮ್ಗೆ ಬಂದಿಲ್ಲ. ಯಾಕೆ ಹೇಳಿ? ನಮ್ಮಲ್ಲಿ ಇಲ್ಲ, ಅದು ತಗೋಬೇಕಂತ ಇಲ್ಲ. ಯಾವೊಂದು ಆಟ, ಯಾವೊಂದು ಪಾಠ, ಯಾವೊಂದು, ಯಾಕೆಂದ್ರೆ ನಾವು ಗೌರ್ಮೆಂಟ್ ಕಾಲೇಜು.
ಒಂದ್ಸರಿ ಹೋಗಿ ಪದವಿ ಪೂರ್ವ ಕಾಲೇಜು, ನೀವು ಪ್ರೈವೇಟ್ ಕಾಲೇಜ್ ವಿಸಿಟ್ ಮಾಡಿ, ಆ ಶಿಸ್ತು ನೋಡಿ. ನಮ್ಮಲ್ಲಿ ಯಾಕಿಲ್ಲ? ಇದೇ ಪದವಿ ಪೂರ್ವ ಕಾಲೇಜು ಓದಿರ್ತಕ್ಕಂಥ ವ್ಯಕ್ತಿ ಶಾಸಕನಾಗಿಲ್ವಾ, ಪ್ರಾಂಶುಪಾಲರಾಗಿಲ್ವಾ, ಲೈಬ್ರರಿಯನ್ ಆಗಿಲ್ವಾ, ಪಿ ಟಿ ಆಗಿಲ್ವಾ? ಅವ್ರಿಗೆ ಇರೋದೇನು, ನಮ್ಗೆ ಇಲ್ಲದೇನು? ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ದಿವಸ ನಾವು ಏನಾದ್ರೂ ಮಾಡ್ಬೋದು. ಮುಳಬಾಗಿಲಿಗೆ ಏನೋ ದುಡ್ಡು ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು, ಯಾರು ಇಲ್ಲಿ ಬಂದಿಲ್ಲ, ಏನಾದ್ರೂ ಮಾಡ್ಬೇಕಂತ ಬಂದಿದ್ವಿ. ನಾವೆಲ್ಲ ಕೈ ಜೋಡಿಸ್ಬೇಕು. ಇವತ್ತು ನಿಮ್ಮ ಕೈಲಿದೆ ಮುಳಬಾಗಿಲ ಒಂದು ಅಭಿವೃದ್ಧಿ ಇರ್ಬೋದು, ಒಂದು ಕನಸಿರ್ಬೋದು, ನಿಮ್ಮ ಕೈಲಿದೆ. ದಯವಿಟ್ಟು ಈ ಕನಸನ್ನು ನನಸು ಮಾಡಕ್ ಹೋಗ್ಬಿಡಿ. ಏನಾದ್ರೂ ಈ ಮುಳಬಾಗಿಲು ಮಾಡ್ಬೇಕು. ನಾವು ಮಾಡ್ಬೇಕಾದ್ರೆ ನನ್ನೊಬ್ಬರಿಂದ ಸಾಧ್ಯ ಇಲ್ಲ, ನಾವೆಲ್ಲ ಕೈ ಜೋಡಿಸ ಮಾಡ್ಬೋದು. ಇನ್ನೊಂದ್ಸರಿ ಈ ತರ ಕಾರ್ಯಕ್ರಮ ಆದಾಗ ಯಾರ್ದೋ ಅಲ್ಲಿ ಮಾತಾಡ್ತಾ ಇದ್ರೆ, ಯಾರೋ ಇದು ಮಾಡೋದು, ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಮೊನ್ನೆ ಲಾಠಿ ಚಾರ್ಜ್ ಆಯ್ತು, ಪೊಲೀಸರು ಹೊಡಿತಾರೆ, ಅನ್ಯಾಯ ಆಯ್ತು, ನನ್ನ ನೋವಾಯ್ತು ನನ್ಗೆ. ಅಲ್ಲಿ ಇಂಡಿಪೆಂಡೆನ್ಸ್ ಮಾಡ್ತೀವಿ, ಹಿಂದ್ಗಡೆ ರೌಡಿಸಮ್ ಮಾಡ್ಕೊಂತಾವ್. ಇದಾ ನಮ್ಮ ಸಂಸ್ಕೃತಿ, ಇದಾ ನಮ್ಮ ತಂದೆ ತಾಯಿ ಕೊಡ್ತಕ್ಕಂಥ ಗೌರವ, ಇದಾ ನಮ್ಮ ಕಾಲೇಜ್ ಕೊಡ್ತಕ್ಕಂಥ ಗೌರವ. ಇದನ್ನ ನೋವಿಂದ ಹೇಳ್ತಾ ಇದ್ದೀನಿ. ನಾನೇ ಕೋಲತ್ಕೊಂಡ್ ಬರ್ಬೇಕು ಅನ್ಕೊಂಡಿದ್ದೆ, ಮೀಡಿಯಾ ಇದೆ, ಬರಕ್ಕಾಗಲ್ಲ. ಮೀಡಿಯಾ ಇದೆ, ನಾನು ಬರಕ್ಕಾಗ್ಲಿಲ್ಲ. ನಾನು ಹೋಗೋ ಎದ್ದೇಳ್ದೆ ಕೋಲತ್ಕೊಂಡು ಬರೋಣ ಅಂತ. ದಯವಿಟ್ಟು ಇನ್ನೊಂದ್ ದಿವಸ ಇದು ಮರುಕಳಿಸ್ಬಾರ್ದು. ನಮ್ಮ ಮು-, ನಮ್ಮ ಮುಳಬಾಗಿಲ ಯಾಕೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗಂಗರು ಮತ್ತು ಕದಂಬರು, ಗಂಗರು ಮತ್ತು ಕದಂಬರು ಆಡಿರ್ತಕ್ಕಂಥ ನಾಡು ನಮ್ದಿದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಮೂಡುಬಾಗಿಲು ಅದಕ್ಕೊಂದು ಗೌರವ ಇದೆ. ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಇದಕ್ಕೆ ಇತಿಹಾಸ ಇದೆ. ಇಡೀ ದೇವರು ನನ್ನ ತವರೂರು ನಮ್ದು. ಇಂಥವದನ್ನ ನಾವು ಪ್ರಶಂಸೆದ್ ಬಿಟ್ಟು ನಮ್ಮ ವ್ಯಕ್ತಿತ್ವ ನಾವು ಹಾಳು ಮಾಡ್ಕೊಂಡ್ರೆ ನಮ್ಮೂರ್ ಬಗ್ಗೆ ಯಾರು ಮಾತಾಡ್ತಾರೆ? ಎಲ್ಲೋ ಪಕ್ಕದಲ್ಲಿ ಹುಟ್ಟಿ ನಾನೇ ಬಂದಿನಿ ನಿಮ್ಗೆ ಗೌರವ, ನಿಮ್ ನಮ್ಮೂರ್ ಬಗ್ಗೆ ಅಷ್ಟು ಗೌರವ ಮಾತಾಡ್ತೀನಿ ನಾನು. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ಮುಳುಬಾಗಿಲಿನ ಒಂದು ಆಸ್ತಿನ ಅಪಾಸ್ತಿನ ಯಾವತ್ತೂ ಹಾಳು ಮಾಡಕ್ ಹೋಗ್ಬೇಡಿ. ನಿಮ್ ಕೈಯಲ್ಲಿದೆ ಈ ಮುಳುಬಾಗಲು, ನಿಮ್ ಕೈಯಲ್ಲಿದೆ ಮುಳುಬಾಗಲು ಇದು. ಎಲ್ಲರೂ ಫೋಕಸ್ ಮಾಡಿ. ನಾಳೆ ಡಿ ಸಿನೋ ಎಸ್ ಪಿನೋ ತಹಸೀಲ್ದಾರೋ ಆಗಿ ನಮ್ಮೂರ್ಗೆ ವಾಪಸ್ ಬಂದ್ರೆ ಆ ರೆಸ್ಪೆಕ್ಟ್ ನಿಮ್ಗೆ ಬೇರೆ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ಒಳ್ಳೇದಾಗ್ಲಿ. ನಾನು ಮೂರು ದಿವಸ ಎಷ್ಟು ದಿವಸ ಬೇಕಾದ ಅಷ್ಟು ದಿವಸ ಪೊಲೀಸರಾಗ್ತೀನಿ ಇಲ್ಲಿ. ಯಾವುದೋ ಐತ ಘಟ್ಟೆಗೆ ನೀವು ಒಳಗಾಗ್ಬೇಡಿ. ಗೆದ್ದವರು ಮುಂದೆ ಹೇಗೆ ಗೆಲ್ಬೇಕಂತ ಟ್ರೈ ಮಾಡಿ, ಸೋತಿರ್ತಕ್ಕಂಥವ್ರು ನೆಕ್ಸ್ಟ್ ಇಯರ್ ಯಾವ ರೀತಿ ಗೆಲ್ಬೇಕಂತ ಟ್ರೈ ಮಾಡಿ ಅಂತ ಹೇಳ್ತಾ ಈ ಉದ್ಘಾಟನೆಗೆ ಅವಕಾಶ ಮಾಡ್ಕೊಡಿದ್ದಕ್ಕೆ ನನಗೆ ಆಕ್ಚುಲಿ ಕೇಳ್ತಾ ಇದ್ರು ವಾರದಿಂದ ಬನ್ನಿ ಬನ್ನಿ ಅಂತ, ನನಗೆ ಬರಕ್ಕಾಗಿಲ್ಲ. ಯಾಕೆ ಹೇಳಿ? ಯಾಕೋ ಇಷ್ಟ ಆಗ್ಲಿಲ್ಲ ಬರಕ್ ಇಲ್ಲಿಗೆ. ಇನ್ನೊಂದು ನಾಳೆ ಲಾಸ್ಟು, ಇವತ್ತು ಮಾಡ್ಲೇಬೇಕು, ಅದಕ್ಕೆ ಬಂದಿದ್ದೀನಿ. ಇನ್ನೊಂದ್ ದಿವಸ ಶಾಸಕರಿಗೆ ಈ ತರ ನೋವಾಗ್ಬಾರ್ದು ಅಂತ ನಡ್ಕೊಳ್ಳಿ ಅಂತ ಹೇಳ್ತೀನಿ. ನೋವಾಗ್ದಂಗೆ ನಿಮ್ಮೆಲ್ರಿಗೂ ವಂದಿಸ್ತಾ, ಎಲ್ಲಾ ತರುಣ ತರುಣಿಗೂ ವಂದಿಸ್ತಾ, ಸೊ ಮುಂದಿನ ದಿವಸದಲ್ಲಿ ದೊಡ್ಡ ಕನಸು ಕಾಣಿ, ಆ ಕನಸನ್ನು ಮುಟ್ಟೋ ತರ ಇರ್ಲಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ ತಂದೆ ತಾಯಿಗೆ ಒಳ್ಳೆ ಗೌರವ ತಂದ್ಕೊಡಿ. ನೀವು ಕೊಡ್ತಕ್ಕಂಥ ದೊಡ್ಡ ಒಂದು ಗಿಫ್ಟ್ ಏನಂದ್ರೆ ನೀವು ಗೌರವ ತಂದ್ಕೊಡಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.